ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಸಿಂಪಲ್ಲಾಗಿ ರವಾ ಉಪ್ಪಿಟ್ಟು ಅಂತ ನೋಡ್ಕೊಂಬರಂಬರ್ರಿ. ತುಂಬ ಸಿಂಪಲಾಗಿ ಮಾಡೋದ್ರಿ. ಬಾಣಲೆ ಇಟ್ಕೊಂಡು ನೋಡ್ರಿ, ಇಟ್ಕೊಂಡು ಇವಾಗ ಆಯಿಲ್ ಹಾಕೋತಾ ಇದೀನಿ ರೀ. ಇದು ಧಮನ್ ರವೆ ರೀ, ಗಿರಣಿಯಲ್ಲಿ ಓಡಿಸ್ಕೊಂಡು ಬಂದೀವಿ ರೀ. ಅದಕ್ಕೆ ಹುರ್ಕೋಬೇಕ್ರಿ. ಅದಕ್ಕೆ ಚೆನ್ನಾಗಿ ಹುರ್ಕೊಂಡ್ರೆ ತುಂಬ ಸೂಪರಾಗಿ ಬರ್ತದೆ ರೀ. ಹಾಗೆ ಮಾಡಿದ್ರೆ ಉಪ್ಪಿಟ್ಟು ಕಿಚಡಿ ಆಗಿ ಹೋಗ್ತದೆ ರೀ. ಹಾಗಾಗಿ ಹುರ್ಕೊಂಡು ಬಿಟ್ಟು ಮಾಡಿದ್ರೆ ತುಂಬ ಉದುರು ಉದುರಾಗಿ ಬರ್ತದೆ ರೀ. ತುಂಬ ಚೆನ್ನಾಗಿ ಇರ್ತದೆ ನೋಡಿರಿ, ಉಣ್ಣಾಕ ತುಂಬ ಟೇಸ್ಟಿಯಾಗಿರ್ತದೆ ರೀ. ಹುರಿದು ತೆಕ್ಕೊಂಡು ನೋಡಿರಿ ನಾನು ಇವಾಗ. ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ. ತುಂಬ ಸಿಂಪಲಾಗಿ ಮಾಡೋದ್ರಿ. ನಾನು ಜಾಸ್ತಿ ಏನು ಸಾಮಗ್ರಿ ಹಾಕಲ್ಲ ರೀ. ಇವಾಗ ಜೀರಿಗೆ ಸಾಸಿವೆ ಅಷ್ಟೇ ಹಾಕಿದ್ದೀನಿ ನೋಡಿರಿ. ಹಾಕಿ ಇವಾಗ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಈರುಳ್ಳಿ ಅಷ್ಟೇ ಹಾಕೋತಾ ಇದ್ದೀನಿ ನೋಡಿರಿ. ನಾನು ಜಾಸ್ತಿ ಕೂಡ ಏನೂ ಬಳಸಿಲ್ಲ ರೀ. ಈರುಳ್ಳಿ ಅಷ್ಟೇ ಹಾಕಿ ನೋಡಿರಿ. ಈರುಳ್ಳಿ ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಉದ್ದಿನಬೇಳೆನೂ ಹಾಕ್ಬೋದು ರೀ. ಕಡಲೆಬೇಳೆ ಇದ್ದರೆ ಕಡಲೆಬೇಳೆ ಕೂಡ ಬಳಸ್ಬೋದು ರೀ. ನಮ್ಮಲ್ಲಿ ಇರಲಿಲ್ಲ ಅಲ್ರಿ, ಹಾಗಾಗಿ ನಾನು ಉದ್ದಿನಬೇಳೆ ಅಷ್ಟು ಹಾಕೀನಿ ರೀ. ಸ್ವಲ್ಪ ಕಡಲೆ ಬೀಜ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ಶೇಂಗಾದ ಕಾಳು ಹಾಕೋತಾ ಇದ್ದೀನಿ ರೀ. ಒಂದು ನಾಲ್ಕೈದು ಅಷ್ಟೇ ಹಾಕೊಂಡೀನಿ ರೀ, ಜಾಸ್ತಿ ಏನಿಲ್ಲ ರೀ. ಎರಡೇ ಒಂದು ನಾಲ್ಕೈದು ಶೇಂಗಾ ಕಾಳು ಹಾಕ್ಕೊಂಡೀನಿ. ಹಾಕ್ಕೊಂಡು ಇವಾಗ ನೀರು ಹಾಕ್ತಾ ಇದ್ದೀನಿ ನೋಡಿರಿ. ಸ್ವಲ್ಪ ನೀರು ಹಾಕೋಬೇಕು ರೀ, ಅಂದರೆ ತುಂಬ ಚೆನ್ನಾಗಿ ಆಗ್ತದೆ ರೀ. ಜಾಸ್ತಿ ಹಾಕಬಾರ್ದು ರೀ, ಭಾಳ ಕಿಚಡಿ ಆಗತ್ತದ ರೀ. ಅಂದಾಜು ಮ್ಯಾಗೆ ನೀರು ಹಾಕೋತೀನಿ ರೀ ನಾನು. ಹಾಕೊಂಡ್ಬಿಟ್ಟು ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ. ಸಾಲ್ಟ್ ಅಂತೇಳಿ ಅಂತಾರಲ್ಲ ರೀ, ನಮ್ಮ ಕಡೆಯೇ ನಾವು ಹಳ್ಳಿ ಕಡೆ ಉಪ್ಪು ಅಂತೇವೆ ರೀ. ಅದಕ್ಕೆ ನಾನು ಉಪ್ಪು ಹಾಕ್ಕೊಂಡಿ ನೋಡಿರಿ. ಇವಾಗ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಿ, ತುಂಬ ಹೃದಯ ಧನ್ಯವಾದಗಳು ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಈಗ ಮೆಣಸಿನ್ಕಾಯಿ ಇಲ್ಲಲ್ರಿ, ಹಾಗಾಗಿ ನಾನು ಖಾರದ ಪುಡಿನೇ ಬಳಸ್ತಾ ಇದ್ದೀನಿ ನೋಡಿರಿ. ಖಾರ ಪುಡಿ ಹಾಕ್ಕೊಂಡು ಇವಾಗ ಹುರಿದು ಇಟ್ಕೊಂಡಿದ್ದಲ್ರಿ ಅದು ರವೆ ಕೂಡ ಇದರಲ್ಲೇ ಹಾಕೊಂಡು ನೋಡಿರಿ. ನೀರು ಹೆಸರು ಬಂದ ನಂತರ ಇವು ರವೆ ಹುರ್ಕೊಂಡು ಬಿಟ್ಟು ಹಾಕಿದ್ರೆ ತುಂಬ ಸೂಪರಾಗಿ ಬರ್ತದೆ ರೀ. ಹಾಗೆ ಹಾಕಿದ್ರೆ ಕಿಚಡಿ ಆಗ್ತದೆ ರೀ. ಅದಕ್ಕೆ ಹೆಸರು ಬಂದ ಹಾಕ್ಬೇಕು ರೀ ಅದು ಉಪ್ಪಿಟ್ಟು ರವೆ. ಹಾಕೊಂಡ್ಬಿಟ್ಟು ಕೈ ತಿರುವಾಡ್ಬೇಕು ರೀ. ಅದರಲ್ಲಿ ತಿರುವಾಡ್ಬಿಟ್ಟು ಕೇಸಿಂದು ಕುದಿಯಾಕೆ ಬಿಡ್ಬೇಕು ರೀ. ಬಿಟ್ಟು ಕೇಸಿಂದು ಇವಾಗ ಕ್ಲೋಸ್ ಮಾಡಿಬಿಡ್ಬೇಕು ರೀ. ಡಕ್ಕನ್ ಮುಚ್ಕೊಂಡು ಬಿಡ್ಬೇಕು ರೀ, ಅದಕ್ಕೆ ಮುಚ್ಚಿ ಬಿಡ್ಬೇಕು ರೀ. ಹಾಗಾಗಿ ತಾನೇ ಉಂಗೈತದ್ರಿ ನೋಡಿರಿ. ಎಷ್ಟು ಸೂಪರಾಗಿ ಬಂದದ್ರಿ ಉಪ್ಪಿಟ್ಟು. ನೀರೆಲ್ಲ ಕುದ್ಕೊಳೋದು ನೋಡಿರಿ, ನೀರೆಲ್ಲ ಕುದ್ಕೊಳೋದು ನೋಡಿರಿ. ನೀರು ಕುದ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಹೆಂಗಾಗ್ಯದ ಅಂತೇಳಿ ಕೇಸ್ ನೋಡಂಬರ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯದ, ಎಷ್ಟು ಸೂಪರಾಗಿ ಬಂದದ್ರಿ. ಇನ್ನೊಂದು ಸ್ವಲ್ಪ ಕುದಿಬೇಕು ರೀ. ಇನ್ನೊಂದು ಸ್ವಲ್ಪ ಕುದ್ರೆ ತುಂಬ ಸೂಪರಾಗಿ ಬರ್ತದೆ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಇಲ್ಲಿ ನಾವು ತುಂಬ ಸಿಂಪಲಾಗಿ ಮಾಡ್ತಾಯಿದೀನಿ ನೋಡಿರಿ. ತುಂಬ ಸಿಂಪಲ್ ರೀ ಉಪ್ಪಿಟ್ಟು. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರಿ, ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ ರೀ ಫ್ರೆಂಡ್ಸ್. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತೇಳಿ ಕೇಳ್ಕೊತೀನಿ ನೋಡಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನನಗೆ ವಿಡಿಯೋ ಹಾಕೋಕ್ಕಾಗದ್ರಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ, ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪೂಜಾ ಮೇಡಮ್ ಅವರಿಗಂತೂ ತುಂಬ ತುಂಬ ಧನ್ಯವಾದಗಳು. ಮೇಡಮ್ ಅವರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ತುಂಬ ಮನಸ್ಸು ಅವ್ರದ್ದು ಒಳ್ಳೇದು ಅನ್ಬೇಕು ರೀ. ನನಗೆ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ.